Hello, hi, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಗೆ ಸ್ವಾಗತ. ಎಲ್ಲರಿಗೂ ಕೂಡ ವಿಶ್ ಹ್ಯಾಪಿ ನ್ಯೂ ಇಯರ್. ಈ ವ ಈ ಮಂತಲ್ಲಿ ಅಂದರೆ ಜನವರಿ ಮಂತಲ್ಲಿ ತುಲಾರಾಶಿಯವರಿಗೆ ಏನು ಬದಲಾವಣೆ ಇದೆ ಅಂತ ನೋಡೋಣ. ತುಲಾರಾಶಿ ತುಲಾರಾಶಿ ಅವರಿಗೆ ಏನು ಬದಲಾವಣೆಗಳು ಈ ಜನವರಿ ಮಂತಲ್ಲಿ ಬರ್ತಾ ಇರುವಂಥದ್ದು. Thank you. ಇಲ್ಲಿ ಇಟ್ಟಿರ್ತೇನೆ. The sun card ಬಂದಿರೋದ್ರಿಂದ ನೀವು ಒಂದು ಫಂಕ್ಷನನ್ನು ಅಟೆಂಡ್ ಮಾಡೋಕ್ಕೆ ಹೋಗ್ಬೋದು. ಪಾಪುಗಡೆ ಹೆಚ್ಚಿನ ಗಮನನ ಕೊಡ್ತಾ ಇರ್ಬೋದು ನೀವು ಈ ಮಂತಲ್ಲಿ. ಮತ್ತು ಒಂದು ಪ್ರೀತಿ ಇರ್ಬೋದು. ಯಾರಿಗೋಸ್ಕರನೋ ಕೆಲವರು ವೆಯ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ಪಾಪು ನೋಡೋದಕ್ಕೋಸ್ಕರ ನೀವೆಲ್ಲೋ ಹೋಗ್ತಾ ಇದ್ದೀರಾ, ಎಲ್ಲೋ ಜರ್ನಿ ಕೂಡ ಮಾಡ್ತಾ ಇದ್ದೀರಾ, ಎಲ್ಲೋ ಸಕ್ಸಸ್ ಕೂಡ ಇದೆ ನಿಮ್ಮ ಜೀವನದಲ್ಲಿ, ಒಂದು ರೀತಿ ಸಕ್ಸಸ್ ಕೂಡ ಬರ್ತಾ ಇರುವಂಥದ್ದು. ಮತ್ತು ನಿಮ್ಮ ಹಿಂದೆ ಮುಂದೆ ಇರುವಂಥ ಶತ್ರುಗಳ ಬಗ್ಗೆ ಒಂದು ಸ್ವಲ್ಪ ಗಮನನೂ ಕೊಡಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಒಂದು ಸ್ವಲ್ಪ ಪಾಸಿಟಿವಿಟಿ ನಿಮ್ಮ ಜೀವನದಲ್ಲಿ ಇರುತ್ತೆ ಈ ಮಂತಲ್ಲಿ. ಒಂದು ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ, ಒಂದು ಸ್ವಲ್ಪ ಸಕ್ಸಸ್ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ತುಂಬ ಸ್ಟ್ರಾಂಗ್ ಆಗಿ ದುಡ್ಡಿನ ಕಡೆ ಹೆಚ್ಚಿನ ಗಮನ ಕೊಡುವಂಥದ್ದು, ಮನೆ ಬಗ್ಗೆ ಗಮನ ಕೊಡುವಂಥದ್ದು, ಫ್ಯಾಮಿಲಿ ಬಗ್ಗೆ ಗಮನ ಕೊಡುವಂಥದ್ದು, ಎಲ್ಲ ರೀತಿಯ ಸಕ್ಸಸ್ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ, ಅದೆಲ್ಲವನ್ನು ಕೂಡ ಮಾಡ್ತೀರಾ. ತುಂಬ ಜರ್ನಿ ಇರುತ್ತೆ ಈ ವಾ ಈ ಮಂತಲ್ಲಿ, ಜನವರಿ ಮಂತಲ್ಲಿ. ಮತ್ತು ತಂದೆಯ ಬಗ್ಗೆ ಯೋಚನೆ ಮಾಡುವಂಥದ್ದು, ತಂದೆ ತಂದೆ ಆಶೀರ್ವಾದ ನಿಮಗೆ ಸಿಗುವಂಥದ್ದು, ಅವರಿಂದ ನಿಮಗೆ ಹೆಲ್ಪ್ ಸಿಗುತ್ತೆ. ಮತ್ತು ತುಂಬ ಸ್ಟ್ರಾಂಗ್ ಪರ್ಸನ್ ಅವರು, ನಿಮ್ಮ ಜ ಒಬ್ಬ ಸ್ಟ್ರಾಂಗ್ ಪರ್ಸನ್ ಕೂಡ ಅವರು ಇರ್ತಾರೆ. ಯಾಕಂದರೆ ಫೈನಾನ್ಷಿಯಲಿ ನಿಮಗೆ ಸಪೋರ್ಟಾಗಿ ಇರ್ಬೋದು, ಮತ್ತು ಕೆರಿಯರ್ ವಿಚಾರದಲ್ಲಿ ನಿಮ್ಮ ಸಪೋರ್ಟಿಗೆ ಅವರು ಯಾವಾಗಲೂ ಕೂಡ ಇರ್ತಾರೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಆಸ್ತಿ ಏನಾದರೂ ಮಾತುಕತೆ ನಡೆದಿದ್ರೆ ಕೆಲವರಿಗೆ ಆಸ್ತಿ ಹಂಚಿಕೆನೂ ಕೂಡ ನಿಮ್ಮ ತಂದೆ ಕಡೆಯಿಂದ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಇಲ್ಲಿ ಒಂದು husband and wife husband and wife ಕನೆಕ್ಷನ್ ಕೂಡ ಕಾಣಿಸ್ತಾ ಇರುವಂಥದ್ದು. ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ಇಲ್ಲಿ ಇಬ್ರು ಕೂಡ ತುಂಬ ಫೈನಾನ್ಷಿಯಲಿ ತುಂಬ ಯೋಚನೆ ಮಾಡ್ತಾ ಇದ್ದೀರಾ. ಫೈನಾನ್ಷಿಯಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಮಾಡ್ತಾ ಇರ್ಬೋದು ನೀವು. ಹಂಗಾಗಿ ಅವ್ರು ಅದು ಸಪೋರ್ಟಾಗಿ ನಿಮ್ಮ ತಂದೆ ನಿಲ್ತಾರೆ ಅಂತ ಒಂದು ಭರವಸೆ ಇಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ನೀವು ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ. ಇದನ್ನೆಲ್ಲ ಮಾಡಬೇಕು ಅನ್ನೋ ಒಂದು ಸ್ಟ್ರಾಂಗ್ನೆಸ್ ನಿಮ್ಮಲ್ಲಿ ಇರುತ್ತೆ. ಒಂದೊಂದಾಗೆ ಒಂದೊಂದು ಕಂಪ್ಲೀಟ್ ಮಾಡೋಣ, ನನ್ನ ಕೆಲಸ ಆಗಿರ್ಬೋದು, ನನ್ನ ಕೆರಿಯರ್ ಆಗಿರ್ಬೋದು ಅಂತ ಈ ಒಂದು ಒಂದು ನ್ಯೂ ಬಿಗಿನಿಂಗ್ ಮಂತ್, ಇದು ಒಂದು ಫಸ್ಟ್ ಮಂತ್ ಆಗಿರೋದ್ರಿಂದ ನೀವು ಈಗಲೇನು ಕೂಡ ಪ್ಲ್ಯಾನ್ ಮಾಡ್ಕೊಳ್ಬೋದು. ಈ ವರ್ಷ ನಾವು ಇದನ್ನು ಕಂಪ್ಲೀಟ್ ಮಾಡಬೇಕು, ನಾವು ಇದರಿಂದ ಸಕ್ಸಸ್ಸನ್ನು ಕಾಣಬೇಕು ಅನ್ನೋ ಒಂದು ಮೆಂಟಾಲಿಟಿ ನಿಮಗೆ ಇರುತ್ತೆ ಅಂತಲೂ ಇಲ್ಲಿ ಇದೆ. ಮತ್ತು ಒಂದು ಸ್ವಲ್ಪ ಡೆವಿಲ್ ಎನರ್ಜಿ ಇರೋದ್ರಿಂದ ಒಂದು ಸ್ವಲ್ಪ ಫೈನಾನ್ಷಿಯಲಿ ಕೂಡ ಮತ್ತು ಏನೋ ತೊಂದರೆಗಳು ಆಗುವಂಥ ಶ ತೊಂದರೆಗಳಾಗುವಂಥದ್ದು, ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ತುಂಬ ಕೋಪ ಮಾಡ್ಕೊಳ್ಳುವಂಥದ್ದು ಈ ಮಂತಲ್ಲಿ ಇರುತ್ತೆ. ಕೋಪನ ಕಂಟ್ರೋಲ್ಗೆ ತಗೊಳ್ಳಿ. ಮತ್ತು ನಿಮ್ಮ ಮೇಲೆ ಯಾವುದೇ ಯಾವುದೋ ಒಂದು ರೀತಿಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಅದನ್ನು ಕೂಡ ಹುಷಾರಾಗಿ ಇಟ್ಕೊಳ್ಳಿ. ಮತ್ತು ನಿಮ್ಮನ್ನು ನಿಮ್ಮ ಕಂಟ್ರೋಲ್ಗೆ ತಗೊಳ್ಳಿ, ಎಲ್ಲೂ ಡೈವರ್ಟ್ ಆಗೋದಕ್ಕೆ ಹೋಗಬೇಡಿ. ನೀವು ತುಂಬ ಸ್ಟ್ರಾಂಗ್ ಆಗಿ ಇದ್ರಿ ಅಂತ ಅಂದರೆ ಇಲ್ಲಿ ಯಾವುದೇ ರೀತಿ ಬ್ಲ್ಯಾಕ್ ಮ್ಯಾಜಿಕ್ ನಿಮ್ಮನ್ನ ಟಚ್ ಮಾಡೋಕ್ಕಾಗೋದಿಲ್ಲ. ಮತ್ತು ಒಂದು ಸ್ವಲ್ಪ ದಿನಗಳಿಂದ ಏನೋ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರಿ. ಮತ್ತು ಕೆಲವರು ಇಲ್ಲಿ ನಿಮ್ಮ ಸೋಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸೋಲ್ ಏನೋ ಒಂದು ಗೈಡೆನ್ಸನ್ನು ಸಿಗಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಇಷ್ಟು ದಿನ ಏನು ಮಾಡಬೇಕು, ಯಾಕೆ ಆಗ್ತಾ ಇಲ್ಲ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ತುಂಬ ದಿನಗಳಿಂದ ಕಾಯ್ತಾ ಇದ್ದೀವಿ ಮ್ಯಾಮ್, ಏನು ಕೂಡ ಆಗ್ತಾ ಇಲ್ಲ ಅಂದರೆ ಅದು ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ. ಬಟ್ ಯೋಚನೆ ಮಾಡಬೇಡಿ, ಅದಕ್ಕೂ ಅಂತಲೂ ಒಂದು ಟೈಮ್ ಇದೆ. ಆ ಟೈಮ್ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಕಳೆದು ಹೋದ ತಕ್ಷಣ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿಯ ಬೆಳಕು ಬರುತ್ತೆ. ತುಂಬ ಲೇಟ್ ಆದರೂ ಓಕೆ ಅಂದರೂ ವೆಯ್ಟ್ ಮಾಡ್ತೀನಿ ಅಂದರೆ ಅದು ಆಗುವಂಥ ಚಾನ್ಸಸ್ ಇದೆ. ಮತ್ತು ಯಾವುದೋ ಫಂಕ್ಷನನ್ನು ಅಟೆಂಡ್ ಮಾಡ್ತೀರಾ, ಪಾರ್ಟಿ, ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿರ್ತೀರಾ, ಮದುವೆ ಕೂಡ ಆಗುವಂಥದ್ದು ಇದೆ. ಈ ಈ ಮದುವೆ ಮಾತುಕತೆಗಳು ನಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಯಾವುದೋ ಫಂಕ್ಷನ್ ಇದೆ, ಆ ಫಂಕ್ಷನ್ಗೆ ಹೋಗುವಂಥದ್ದು, ಫ್ರೆಂಡ್ಸು, ಫ್ಯಾಮಿಲಿ, ಒಂದು ವೆಡ್ಡಿಂಗ್ ಸೆಲೆಬ್ರೇಟಿಂಗ್ ಮೂಡಲ್ಲಿ ಈ ಮಂತಲ್ಲಿ ಇರ್ತೀರ ನೀವು. ಮತ್ತು ಫೈನಾನ್ಷಿಯಲಿ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಹೊರಟಿದ್ರೆ ಒಂದು ಲಕ್ಸುರಿ ಲೈಫ್ನ ಲೀಡ್ ಮಾಡೋಣ ಅನ್ನೋ ಒಂದು ಮೈಂಡಲ್ಲಿ ನೀವು ಇದ್ದೀರಾ. ಮತ್ತು ನಿಮ್ಮ ಬುದ್ಧಿವಂತಿಕೆ ಆಗಿರ್ಬೋದು, ನಿಮ್ಮ ಕಂಟ್ರೋಲಿಂಗ್ ಇರ್ಬೋದು, ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಇದೆ. ಲಕ್ಸುರಿ ಲೈಫಲ್ಲಿ ಲೀಡ್ ಮಾಡ್ತೀರಾ ಮುಂದಿನ ದಿನಗಳಲ್ಲಿ. ನೀವು ಅಂದ್ಕೊಂಡಿರೋ ಥರನೇ ತುಂಬ ಸಕ್ಸಸ್ ಇಲ್ಲಿ ಫೈನಾನ್ಷಿಯಲಿ ಲೀಡ್ ಮಾಡ್ತೀರಾ. ಬಟ್ ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ. ಒಂದು ಸ್ವಲ್ಪ ಭಯ ಪಡದೇ ಇರೋ ರೀತಿಯಲ್ಲಿ ಇರಿ. ನಿಮಗೆ ಗೊತ್ತಿರುವಂಥವ್ರ ಕಡೆಯಿಂದನೇ ನಿಮಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ.
ತುಂಬ ಏನೋ ಹೊಸ್ದಾಗಿ ಏನಾದರೂ ಮಾಡೋಣ ಅನ್ನೋ ಒಂದು ಪ್ಲ್ಯಾನಲ್ಲಿ ನೀವಿರ್ಬೋದು. ಹೊಸ್ದಾಗಿ ಏನೋ ಅಚೀವ್ ಮಾಡಬೇಕು, ಏನೋ ಕೆಲಸ ಮಾಡಬೇಕು, ಅದರಿಂದ ಚೆನ್ನಾಗಿ ದುಡ್ಡು ಮಾಡಬೇಕು, ಏನೋ ಜಾಬ್ ಆಗಿರ್ಬೋದು, ಮನೆ ಕಟ್ಟೋದಾಗಿರ್ಬೋದು, ಒಂದು ಟ್ರಾವೆಲಿಂಗ್, ಏನೋ ಒಂದು ಸಕ್ಸಸ್ಸನ್ನು ನೋಡ್ತಾ ಇದ್ದೀರಾ. ಹಿಂಗೆ ಹೋದರೆ ಇಲ್ಲಿ ಫೈನಾನ್ಷಿಯಲಿ ಹೆಲ್ಪ್ ಆಗುತ್ತೆ ಅಂತ. ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗುತ್ತೆ ಅಂತ ನೋಡೋಣ ಜನವರಿ ಮಂತಲ್ಲಿ. ಏಂಜಲ್ಸ್, ಈ ಮಂತಲ್ಲಿ ತುಲಾರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? ರಿಕವರಿ ಆಗೋದ್ರಲ್ಲಿ ಇದೆ, ರಿಕವರಿ ಕೂಡ ಆಗುತ್ತೆ, ಯೋಚನೆ ಮಾಡಬೇಡಿ. ನೋ ನೀಡ್ ಟು ವರಿ ಅಂತ ಇದೆ. ಫಸ್ಟು ನಂಬಿಕೆನ ಇಡಬೇಕಾಗಿದೆ. ನೀವು ನಂಬಿಕೆನ ಇಟ್ಕೊಂಡು ಎಲ್ಲವನ್ನು ಒಂದು ಭರವಸೆನ ಕೈಯಲ್ಲಿ ಇಟ್ಕೊಂಡು ಆ ನಂಬಿಕೆ, ಪ್ರಾರ್ಥನೆ ಎಲ್ಲವೂ ಕೂಡ ಒಂದು ನಂಬಿಕೆ ಇಟ್ಟು ಮಾಡಬೇಕಾಗಿರುವಂಥದ್ದು. ಅದನ್ನು ಮಾಡಿದಲ್ಲಿ ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ಮನೆ ಆಗಿರ್ಬೋದು, ನೀವೇನೋ ಒಂದು ಮಾಡಬೇಕು ಅಂದ್ಕೊಂಡಿರೋದು ಕೂಡ ಫೈವ್ ಮಂತ್ಸ್ ಒಳಗಡೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ಮೂರು ಕಾರ್ಡನ್ನು ಇಡ್ತಾ ಇರುವಂಥದ್ದು. ಇದರಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಪ್ರೇಯರ್ ಮಾಡ್ಕೊಳ್ಳಿ ಫಸ್ಟು. ಪ್ರೇಯರ್ ಮಾಡಿಕೊಂಡ ನಂತರ ಈ ಮೂರು ಕಾರ್ಡಲ್ಲಿ ನಿಮಗೆ ಯಾವುದು ಅಟ್ರಾಕ್ಷನ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ಅದನ್ನು ತಗೊಂಡ ನಂತರ ಪ್ರೇಯರ್ ಮಾಡಿ ತಗೊಂಡ ನಂತರ ನಾನು ನಿಮಗೆ ಹೇಳ್ತೀನಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ ಒನ್ ಅನ್ಲೈಕ್ಲಿ ನಿಮಗೆ ಇಷ್ಟ ಆಗದೇ ಇರ್ಬೋದು. ನಿಮಗೆ ಇವಾಗ ಬರುವಂಥದ್ದು, ಈ ಮಂತಲ್ಲಿ ಬರುವಂಥದ್ದು ನಿಮಗೆ ಇಷ್ಟ ಆಗದೇನೂ ಇರ್ಬೋದು. ನಂಬರ್ ಟು ಎಸ್ ಅಂತ ಬಂದಿದೆ. ನಂಬರ್ ತ್ರೀ ಸಮಥಿಂಗ್ ಬೆಟರ್ ಇದೆ, ಅಂದರೆ ಓಕೆ ಪರವಾಗಿಲ್ಲ ಮಾಡ್ಬೋದು, ಚೆನ್ನಾಗಿದೆ ಅಂತ ಬಂದಿದೆ. ಇದು unlikely yes, unlikely yes, there are something better ಅಂತ ಇದೆ. ನೀವು ಏನು ಕ್ವಶನ್ಸ್ ಇಟ್ಕೊಂಡಿದ್ರಿ ಅದಕ್ಕೆ ಇದೊಂದು ಆನ್ಸರ್ ಅಂತ ತಿಳ್ಕೊಳ್ಳಿ. ಎಲ್ರಿಗೂ ಕೂಡ ಈ ರೀಡಿಂಗ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.